Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು June ಹದಿಮೂರರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಎಂಟೆರೋಬ್ಯಾಕ್ಟರ್ ಬುಗಾಂಡೆನ್ಸಿಸ್ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಏನು ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಆಯ್ಕೆಗಳು: ಮನುಷ್ಯರಲ್ಲಿ ಕಂಡುಬಂದ ಬ್ಯಾಕ್ಟೀರಿಯಾ, ಬಾಹ್ಯಾಕಾಶದಲ್ಲಿ ಕಂಡುಬಂದ ವೈರಸ್, ಕೋವಿಡ್ನ ಹೊಸ ತಳಿ, ಮೇಲಿನ ಯಾವುದು ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟಾಗಿ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಒಂದು ವೈರಸ್ ಕಂಡು ಬಂದಿರುತ್ತೆ. ಅದರ ಹೆಸರೇನಿಟ್ಟಿದ್ದಾರೆ ಅಂದ್ರೆ ಎಂಟೆರೋಬ್ಯಾಕ್ಟರ್ ಬುಗಾಂಡೆನ್ಸಿಸ್. ಹೆಸರು ನೆನಪಿನಲ್ಲಿ ಇಟ್ಕೋಬೇಕು. ಈ ಒಂದು ವೈರಸ್ಗೆ ಯಾವುದೇ ರೀತಿ ಔಷಧ ಏನಿದೆ ಅದು ಸದ್ಯಕ್ಕೆ ಇರೋದಿಲ್ಲ. ಅಂದ್ರೆ ಯಾವುದೇ ಔಷಧ ಈ ವೈರಸ್ ಮೇಲೆ ಪರಿಣಾಮವನ್ನ ಬೀರ್ತಾ ಇಲ್ಲ. ಹಾಗಾಗಿ ಇದಕ್ಕೆ ಹೆಸರನ್ನ ಕೊಟ್ಟಿರ್ತಾರೆ ಎಂಟೆರೋಬ್ಯಾಕ್ಟರ್ ಬುಗಾಂಡೆನ್ಸಿಸ್ ಅಂತ. ಸೊ ಇದು ಎಲ್ಲಿ ಕಂಡು ಬಂದಿದೆ ಅಂತಂದ್ರೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಕಂಡು ಬಂದಿರುತ್ತೆ. ಯೂಶುವಲಿ ಬ್ಯಾಕ್ಟೀರಿಯಾ, ವೈರಸ್ ಅಂದ ತಕ್ಷಣ ಭೂಮಿಯ ಮೇಲೆ ಮಾತ್ರ ನಾವು ಅಬ್ಸರ್ವ್ ಮಾಡ್ತೀವಿ. ಇವಾಗ ರೀಸೆಂಟ್ ಆಗಿ ನಾಸಾದ ಒಂದು ಅಧ್ಯಯನದಲ್ಲಿ ಈ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಒಂದು ವೈರಸ್ ಪತ್ತೆಯಾಗಿರುತ್ತೆ. ಅದಕ್ಕೆ ಎಂಟೆರೋಬ್ಯಾಕ್ಟರ್ ಬುಗಾಂಡೆನ್ಸಿಸ್ ಅಂತ ಹೆಸರನ್ನ ಕೂಡ ಕೊಟ್ಟಿರ್ತಾರೆ. ಈ ವೈರಸ್ ಯಾವುದೇ ಔಷಧಗಳಿಗೆ ನಾಶವಾಗದ ಕಾರಣ, ಅಂದ್ರೆ ಯಾವುದೇ ರೀತಿಯಾದಂತಹ ಮೆಡಿಸಿನ್, ಔಷಧ ಇರ್ಬೋದು, ಈ ವೈರಸ್ ಮೇಲೆ ಪರಿಣಾಮವನ್ನ ಬೀರ್ತಾ ಇಲ್ಲ. ಹಾಗಾಗಿ ಇದಕ್ಕೆ ಸೂಪರ್ ಬಗ್ ಅಂತ ಕೂಡ ಕರೀತಾ ಇದ್ದಾರೆ. ಸೂಪರ್ ಬಗ್ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗುತ್ತೆ. ಸೂಪರ್ ಬಗ್ ಅಂದ್ರೆ ಏನು, ಎಂಟೆರೋಬ್ಯಾಕ್ಟರ್ ಬುಗಾಂಡೆನ್ಸಿಸ್ ಅಂದ್ರೆ ಏನು, ಎಲ್ಲಿ ಕಂಡು ಬಂದಿದೆ, ಇದನ್ನ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಈ ಒಂದು ವೈರಸ್ ಯಾವ ರೀತಿಯಾಗಿ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಉತ್ಪತ್ತಿಯಾಗಿದೆ ಅಂತಂದ್ರೆ, ಇದು ಗಗನಯಾತ್ರಿಗಳ ಜೊತೆಗೆ ಏನ್ ಮಾಡಿದೆ, ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿರುವಂತಹ ಸಾಧ್ಯತೆ ಇರುತ್ತೆ. ಅಲ್ಲಿ ಹೋದ್ಮೇಲೆ ಅಲ್ಲಿಯ ವಾತಾವರಣದಲ್ಲಿ ಮತ್ತಷ್ಟು ತೀವ್ರವಾಗಿ ಒಂದು ಬೆಳವಣಿಗೆ ಆಗಿರುತ್ತೆ. ಈ ಮೂಲಕ ಭೂಮಿಯಿಂದ ಬಾಹ್ಯಾಕಾಶ ನಿಲ್ದಾಣಕ್ಕೆ ಗಗನಯಾತ್ರಿಗಳ ಮೂಲಕ ಈ ವೈರಸ್ ಹೋಗಿರುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ನಾಸಾ ಹೇಳ್ತಾ ಇದೆ.
ಸೊ ನಾಸಾ ಅನ್ನೋದು ಅಮೆರಿಕಾದ ಒಂದು ಬಾಹ್ಯಾಕಾಶ ಸಂಸ್ಥೆ ಆಗುತ್ತೆ. ಸೊ ನಾಸಾ ಇದನ್ನ ಹೇಳ್ತಾ ಇದೆ. ಈ ಒಂದು ಸಮಸ್ಯೆಯನ್ನ ಪರಿಹರಿಸೋಕೆ ಭಾರತೀಯ ಮೂಲದ ನಾಸಾ ವಿಜ್ಞಾನಿಯಾಗಿರುವಂತಹ ಕಸ್ತೂರಿ ವೆಂಕಟೇಶ್ವರನ್ ಅವರ ನೇತೃತ್ವದ ತಂಡ ಏನ್ ಮಾಡ್ತಾ ಇದೆ, ಒಂದು ಸ್ಟಡಿಯನ್ನ ಮಾಡ್ತಾ ಇದೆ ಈ ಒಂದು ವೈರಸ್ ಕುರಿತು. ಹಾಗಾಗಿ ಈ ಎಲ್ಲಾ ಪಾಯಿಂಟ್ಗಳು ಕೂಡ ತಮಗೆ ಇಂಪಾರ್ಟೆಂಟ್ ಆಗತ್ತೆ. ಇನ್ನು ನಾಸಾದ ವಿಸ್ತೃತ ರೂಪ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. National Aeronautics and Space Administration ಅನ್ನೋದು ನಾಸಾದ ವಿಸ್ತೃತ ರೂಪ ಆಗುತ್ತೆ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ರಚನೆ ಆಗುತ್ತೆ. ಹಾಗಾದ್ರೆ ಇಸ್ರೋ ಯಾವ ವರ್ಷ ಸ್ಥಾಪನೆ ಆಯಿತು ಅನ್ನೋದನ್ನ ತಮ್ಮ ಹೋಮ್ವರ್ಕ್ ಆಗಿ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಅನ್ನ ಮಾಡಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದನ್ನ ಆಯ್ಕೆ ಮಾಡಿ. ಎರಡು ಹೇಳಿಕೆಗಳಿದೆ. ಸೊ ಹೇಳಿಕೆಗಳನ್ನ ಯೂಶುವಲಿ ಕೆ ಎಸ್ ಪ್ರಿಲಿಮ್ಸ್ ಅಲ್ಲಿ ಕೇಳ್ತಾ ಇರ್ತಾರೆ. ಮೊದಲೇ ಹೇಳಿಕೆ ನೋಡೋಣ. ಪಂಡಿತ್ ರಾಜೀವ್ ತಾರಾನಾಥ್ ಸರೋದ್ ವಾದಕರಾಗಿದ್ದಾರೆ. ಪಂಡಿತ್ ರಾಜೀವ್ ತಾರಾನಾಥ್ ಅವರು ಸರೋದ್ನ ವಾದಕರಾಗಿದ್ದಾರೆ ಅಂತ ಕೊಟ್ಟಿದ್ದಾರೆ. ಎರಡನೇ ಹೇಳಿಕೆ ನೋಡೋಣ. ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಕೂಡ ಬಂದಿರುತ್ತೆ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡು ತಪ್ಪು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಕೊಟ್ಟಂತಹ ಎರಡೂ ಹೇಳಿಕೆಗಳು ಕೂಡ ಸರಿಯಾಗುತ್ತೆ. ಪಂಡಿತ್ ರಾಜೀವ್ ತಾರಾನಾಥ್ ಅವರು ಸರೋದ್ ವಾದಕರಾಗ್ತಾರೆ. ಸರೋದ್ ಅನ್ನುವಂತಹ ಒಂದು ವಾದ್ಯವನ್ನ ಅವರು ನುಡಿಸ್ತಾರೆ. ಸೊ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಕೂಡ ಬಂದಿರುತ್ತೆ. ಯಾಕಂದ್ರೆ ಇಲ್ಲಿ ಇಂಪಾರ್ಟೆಂಟ್ ಆಗಿ ಏನು ಅಂತಂದ್ರೆ ಈ ಪಂಡಿತ್ ರಾಜೀವ್ ತಾರಾನಾಥ್ ಅವರು ಯಾಕೆ ಸುದ್ದಿಯಲ್ಲಿ ಇದ್ದಾರೆ? Because ಅವರು ರೀಸೆಂಟ್ ಆಗಿ ಡೆತ್ ಆಗುತ್ತೆ. ಸೊ ಅವರು ನಿಧನವನ್ನ ಹೊಂದಿರ್ತಾರೆ. ಅಂತಾರಾಷ್ಟ್ರೀಯ ಖ್ಯಾತಿಯ ಸರೋದ್ ವಾದಕರಾಗ್ತಾರೆ. ಪದ್ಮಶ್ರೀ ಪುರಸ್ಕೃತರಾಗಿ ಆಗಿ ಕೂಡ ಅವರು ಹೆಮ್ಮೆಯನ್ನ ಪಡ್ಕೊಂಡಿರ್ತಾರೆ. ಸೊ ಅವರು ರೀಸೆಂಟ್ ಆಗಿ ನಿಧನ ಹೊಂದಿರ್ತಾರೆ, ಹಾಗಾಗಿ ಸುದ್ದಿಯಲ್ಲಿದ್ದಾರೆ. ಬಟ್ ಇಲ್ಲಿ ಎಕ್ಸಾಮ್ ದೃಷ್ಟಿಯಿಂದ ಏನು ಇಂಪಾರ್ಟೆಂಟು, ಅವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನ ಅವರು ಪಡ್ಕೊಂಡಿರೋದ್ರಿಂದ ಪದ್ಮಶ್ರೀ ಪ್ರಶಸ್ತಿ ಏನಿದೆ ಭಾರತದ ನಾಲ್ಕನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಆಗುತ್ತೆ. ಪದ್ಮಶ್ರೀ ಪ್ರಶಸ್ತಿ ಭಾರತದ ನಾಲ್ಕನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಆಗುತ್ತೆ. ಹಾಗಾದ್ರೆ ಟಾಪ್ ತ್ರೀ ಯಾವುದು? ಸೊ ಭಾರತ ರತ್ನ ಮೊದಲನೇ ಸ್ಥಾನವನ್ನ ಪಡ್ಕೊಳ್ಳುತ್ತೆ, ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಆಗುತ್ತೆ. ಎರಡನೇದಾಗಿ ಪದ್ಮ ವಿಭೂಷಣ ಆಗುತ್ತೆ, ಮೂರನೇದಾಗಿ ಪದ್ಮಭೂಷಣ, ಹಾಗೆ ನಾಲ್ಕನೇದಾಗಿ ಪದ್ಮಶ್ರೀ. ನಿಮ್ಮ ಪ್ರೀವಿಯಸ್ ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾರೆ. ಭಾರತ ರತ್ನ ಮೊದಲನೇ ಸ್ಥಾನ, ಹೈಯೆಸ್ಟ್ ಸಿವಿಲಿಯನ್ ಒಂದು ಹಾನರ್ ಆಗುತ್ತೆ. ಎರಡನೇದಾಗಿ ಪದ್ಮ ವಿಭೂಷಣ, ಮೂರನೇದಾಗಿ ಪದ್ಮಭೂಷಣ, ನಾಲ್ಕನೇದಾಗಿ ಪದ್ಮಶ್ರೀ. ಸೊ ಈ ಒಂದು ಆರ್ಡರ್ ಕೂಡ ತಮಗೆ ಗೊತ್ತಿರಬೇಕು.
ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎರಡ್ ಸಾವಿರದ ಇಪ್ಪತ್ತೈದರ ಕಿರಿಯರ ಹಾಕಿ ವಿಶ್ವಕಪ್ಗೆ ಯಾವ ದೇಶ ಆತಿಥ್ಯವನ್ನ ವಹಿಸಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಜಪಾನ್, ಆಸ್ಟ್ರೇಲಿಯಾ, ಭಾರತ, ಶ್ರೀಲಂಕಾ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಭಾರತ ಏನಿದೆ ಇದು ಎರಡ್ ಸಾವಿರದ ಇಪ್ಪತ್ತೈದರ ಕಿರಿಯರ ಹಾಕಿ ವಿಶ್ವಕಪ್ಗೆ ಒಂದು ಆತಿಥ್ಯವನ್ನ ವಹಿಸುತ್ತೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತದಲ್ಲಿ ಈ ಒಂದು ಕಿರಿಯರ ಹಾಕಿ ವಿಶ್ವಕಪ್ ನಡೆಯುತ್ತೆ. ಸೊ ಭಾರತ ಇದು ನಾಲ್ಕನೇ ಬಾರಿಗೆ ಒಂದು ಹಾಕಿ ವಿಶ್ವಕಪ್ಗೆ ಆತಿಥ್ಯವನ್ನ ವಹಿಸ್ತಾ ಇದೆ. ಎರಡ್ ಸಾವಿರದ ಹದಿಮೂರರಲ್ಲಿ ನವದೆಹಲಿಯಲ್ಲಿ ನಡೆದಿತ್ತು. ಎರಡ್ ಸಾವಿರದ ಹದಿನಾರರಲ್ಲಿ ಲಕ್ನೋವಲ್ಲಿ ನಡೆಯುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಭುವನೇಶ್ವರದಲ್ಲಿ ನಡೆಯುತ್ತೆ. ಸೊ ಇವಾಗ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಅಗೈನ್ ಭಾರತ ಏನ್ ಮಾಡ್ತಾ ಇದೆ, ಹಾಕಿ ವಿಶ್ವಕಪ್ಗೆ ಆತಿಥ್ಯವನ್ನ ವಹಿಸ್ತಾ ಇದೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದನ್ನ ಆಯ್ಕೆ ಮಾಡಿ. ಎರಡು ಹೇಳಿಕೆಗಳಿದೆ. ಮೊದಲೇ ಹೇಳಿಕೆ ನೋಡೋಣ. ಟಿಬೆಟ್ ಭೂಮಿಯ ಮೇಲಿನ, ಟಿಬೆಟ್ ಅನ್ನೋದು ಭೂಮಿಯ ಮೇಲಿನ ಅತಿ ಎತ್ತರದ ಪ್ರದೇಶವಾಗಿದೆ. ಎರಡನೇ ಹೇಳಿಕೆ, ಟಿಬೆಟ್ನ ಅತಿ ಎತ್ತರದ ಪರ್ವತ ಮೌಂಟ್ ಎವರೆಸ್ಟ್. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡು ಸರಿ, ಅ ಮತ್ತು ಬ ಎರಡು ತಪ್ಪು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಕೊಟ್ಟಂತಹ ಎರಡೂ ಹೇಳಿಕೆಗಳು ಕೂಡ ಸರಿಯಾಗುತ್ತೆ. ಟಿಬೆಟ್ ಏನಿದೆ ಇದು ಭೂಮಿಯ ಮೇಲಿನ ಅತಿ ಎತ್ತರದ ಪ್ರದೇಶ ಆಗುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಟಿಬೆಟ್ ಭೂಮಿಯ ಮೇಲಿನ ಅತಿ ಎತ್ತರದ ಪ್ರದೇಶ ಆಗುತ್ತೆ. ಹಾಗೆ ಟಿಬೆಟ್ನ ಅತಿ ಎತ್ತರದ ಪರ್ವತ ಯಾವುದು ಅಂದ್ರೆ ಮೌಂಟ್ ಎವರೆಸ್ಟ್ ಆಗುತ್ತೆ. ಸೊ ಈ ಮೌಂಟ್ ಎವರೆಸ್ಟ್ನ ಎತ್ತರ ಎಷ್ಟು ಅನ್ನೋದನ್ನ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಅನ್ನ ಮಾಡಬೇಕಾಗತ್ತೆ. ಇಲ್ಲಿ ಟಿಬೆಟ್ ಯಾಕೆ ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಈ ಟಿಬೆಟ್ನ ಮೂವತ್ತು ಸ್ಥಳಗಳಿಗೆ ಹೊಸ ಹೆಸರನ್ನ ನಾಮಕರಣ ಮಾಡೋಕೆ ಭಾರತ ಸರ್ಕಾರ ನಿರ್ಧಾರವನ್ನ ಮಾಡುತ್ತೆ. ಸೊ ಅರುಣಾಚಲದಲ್ಲಿ ಹೆಸರು ಬದಲಿಸಿದ್ದ ಚೀನಾಗೆ ತಿರುಗೇಟನ್ನ ಭಾರತ ಕೊಡ್ತಾ ಇದೆ. ಸೊ ಅರುಣಾಚಲ ಪ್ರದೇಶದಲ್ಲಿ ಯಾವಾಗಲೂ ಕೂಡ ಚೀನಾ ಏನ್ ಮಾಡುತ್ತೆ, ಭಾರತದ ಜೊತೆಗೆ ಒಂದು ಗಲಾಟೆಯನ್ನ ಮಾಡ್ಕೊಳ್ಳುತ್ತೆ. ಚೀನಾ ಆಕ್ರಮಿತ ಟಿಬೆಟ್ನಲ್ಲಿ ಮೂವತ್ತು ಪ್ರದೇಶಗಳನ್ನ ಮರುನಾಮಕರಣ ಮಾಡೋಕೆ ಭಾರತ ಸರ್ಕಾರ ನಿರ್ಧಾರವನ್ನ ಮಾಡಿರುತ್ತೆ. ಮೌಂಟ್ ಎವರೆಸ್ಟ್ನ ಎತ್ತರ ಎಷ್ಟು? ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಪ್ರೀವಿಯಸ್ ಪ್ರೀ ಸಿ ಎಕ್ಸಾಮ್ಸ್ಗಳಲ್ಲಿ ಕೇಳಿರ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಉಪೇಂದ್ರ ದ್ವಿವೇದಿ ಇತ್ತೀಚೆಗೆ ಯಾವ ಕಾರಣಕ್ಕಾಗಿ ಸುದ್ದಿಯಲ್ಲಿ ಇದ್ದಾರೆ? ಆಯ್ಕೆಗಳು: ಸೇನಾ ಸಿಬ್ಬಂದಿಯ ಮುಖ್ಯಸ್ಥರಾಗಿ ನೇಮಕ ಆಗಿದ್ದಾರೆ, ನೀತಿ ಆಯೋಗದ ಮುಖ್ಯಸ್ಥರಾಗಿ ಆಯ್ಕೆಯಾಗಿದ್ದಾರೆ, ಆರ್ ಬಿ ಐನ ಗವರ್ನರ್ ಆಗಿ ಆಯ್ಕೆಯಾಗಿದ್ದಾರೆ, ಮೇಲಿನ ಯಾವುದು ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಲೆಫ್ಟಿನೆಂಟ್ ಜನರಲ್ ದ್ವಿವೇದಿಯವರು ನೂತನ ಸೇನಾ ಮುಖ್ಯಸ್ಥರಾಗಿ ಆಯ್ಕೆಯಾಗ್ತಾರೆ. ಸೊ ಅವರು ಸೇನಾ ಸಿಬ್ಬಂದಿಯ ಮುಂದಿನ ಮುಖ್ಯಸ್ಥರಾಗಿ ಆಯ್ಕೆಯಾಗ್ತಾರೆ, ಹಾಗಾಗಿ ಸುದ್ದಿಯಲ್ಲಿ ಇರ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ.
ಪ್ರತಿ ವರ್ಷ ಯಾವ ದಿನವನ್ನ ಬಾಲಕಾರ್ಮಿಕ ವಿರೋಧಿ ದಿನವನ್ನಾಗಿ ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಜೂನ್ ಹನ್ನೆರಡು, ಜೂನ್ ಹದಿನಾಲ್ಕು, ಜೂನ್ ಹದಿನಾರು, ಜೂನ್ ಹದಿನೆಂಟು. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಪ್ರತಿ ವರ್ಷ ಜೂನ್ ಹನ್ನೆರಡರಂದು ಬಾಲಕಾರ್ಮಿಕ ವಿರೋಧಿ ದಿನ ಅಂತ ಹೇಳಿ ಆಚರಣೆ ಮಾಡ್ತಾರೆ. ನಮ್ಮ ಸಮಾಜವನ್ನು ಬಾಧಿಸ್ತಾ ಇರುವಂತಹ ಪಿಡುಗುಗಳಲ್ಲಿ ಬಾಲಕಾರ್ಮಿಕ ಪದ್ಧತಿ ಕೂಡ ಒಂದಾಗಿರುತ್ತೆ. ಹಾಗಾಗಿ ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸೋಕೆ, ಅಂದರೆ ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡೋಕೆ ವಿಶ್ವಸಂಸ್ಥೆ ಪ್ರತಿ ವರ್ಷ ಜೂನ್ ಹನ್ನೆರಡನ್ನ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನ ಅಂತ ಹೇಳಿ ಆಚರಣೆ ಮಾಡ್ತಾರೆ. ಸೊ ಅತ್ಯಂತ ಕೆಟ್ಟ ಪದ್ಧತಿಗಳಲ್ಲಿ ಈ ಬಾಲಕಾರ್ಮಿಕ ಪದ್ಧತಿ ಕೂಡ ಒಂದಾಗುತ್ತೆ. ಇದನ್ನ ಕಡಿಮೆ ಮಾಡೋಕೆ ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಎರಡರಿಂದ ಪ್ರತಿ ವರ್ಷ ಜೂನ್ ಹನ್ನೆರಡನ್ನ ವಿಶ್ವ ಬಾಲಕಾರ್ಮಿಕ ಪದ್ಧತಿಯ ವಿರೋಧಿ ದಿನ ಅಂತ ಹೇಳಿ ಆಚರಣೆ ಮಾಡ್ತಾರೆ. ಈ ವರ್ಷದ ಧ್ಯೇಯ ವಾಕ್ಯ ಏನು, ಥೀಮ್ ಏನು, ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಬದ್ಧತೆಗೆ ತಪ್ಪದೇ ಬಾಲಕಾರ್ಮಿಕ ಪದ್ಧತಿಯನ್ನ ಕೊನೆಗೊಳಿಸೋಣ. ಇಂಗ್ಲಿಷ್ನಲ್ಲಿ ನೋಡೋದಾದ್ರೆ let's act on our commitments end child labour ಅನ್ನೋದು ಈ ವರ್ಷದ ಧ್ಯೇಯವಾಕ್ಯ ಆಗುತ್ತೆ. ಮುಂದಿನ ಪ್ರಶ್ನೆನ ನೋಡೋಣ. ಚಂದ್ರನ ವ್ಯಾಸ ಎಷ್ಟು ಅಂತ ಪ್ರಶ್ನೆ. ಆಯ್ಕೆಗಳು ಮೂರ್ ಸಾವಿರದ ನಾಲ್ಕುನೂರು ಕಿಲೋಮೀಟರ್, ಮೂರ್ ಸಾವಿರದ ಆರುನೂರು ಕಿಲೋಮೀಟರ್, ಮೂರ್ ಸಾವಿರದ ಎಂಟುನೂರು ಕಿಲೋಮೀಟರ್, ನಾಲ್ಕು ಸಾವಿರ ಕಿಲೋಮೀಟರ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಚಂದ್ರನ ವ್ಯಾಸ ಮೂರ್ ಸಾವಿರದ ನಾಲ್ಕುನೂರು ಕಿಲೋಮೀಟರ್ ಇದೆ. ಆಸ್ಟ್ರೇಲಿಯಾ ಏನಿದೆ ಚಂದ್ರನಿಗಿಂತ ವಿಶಾಲವಾಗಿದೆ ಅಂತ ಹೇಳಿ ಒಂದು ಆರ್ಟಿಕಲ್ ಬಂದಿರುತ್ತೆ. ಹಾಗಾಗಿ ಚಂದ್ರನ ವ್ಯಾಸ ಎಷ್ಟು? ಮೂರ್ ಸಾವಿರದ ನಾಲ್ಕುನೂರು ಕಿಲೋಮೀಟರ್ ಇರುತ್ತೆ. ಸೊ ಚಂದ್ರ ಏನಿದೆ ಭೂಮಿಯ ಏಕೈಕ ನೈಸರ್ಗಿಕ ಉಪಗ್ರಹ ಆಗುತ್ತೆ. So one and only natural satellite ಆಗುತ್ತೆ, ನೈಸರ್ಗಿಕ ಉಪಗ್ರಹ ಆಗುತ್ತೆ. ಭೂಮಿಯಿಂದ ಚಂದ್ರನ ದೂರ ಎಷ್ಟು ನಿಮ್ಮ ಎಕ್ಸಾಮ್ಸ್ನಲ್ಲಿ ಕೇಳ್ತಾರೆ. ಮೂರು ಲಕ್ಷದ ಎಂಬತ್ನಾಲ್ಕು ಸಾವಿರದ ನಾಲ್ಕುನೂರು ಕಿಲೋಮೀಟರ್ಗಳಷ್ಟು ದೂರದಲ್ಲಿ ನಮ್ಮ ಚಂದ್ರಾಮ ಇದ್ದಾನೆ, ಚಂದ್ರ ಇದ್ದಾನೆ. ಭೂಮಿಯ ವ್ಯಾಸಕ್ಕಿಂತ ಚಂದ್ರ ಮೂವತ್ತು ಪಟ್ಟು ಹೆಚ್ಚು ವ್ಯಾಸವನ್ನ ಹೊಂದಿರ್ತಾನೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಮುಂದಿನ ಮೂರು ವರ್ಷ ಭಾರತದ ಜಿ ಡಿ ಪಿ ಶೇಕಡ ಆರು ಪಾಯಿಂಟ್ ಏಳರಷ್ಟು ಪ್ರಗತಿ ಸಾಧಿಸಲಿದೆ ಅಂತ ಹೇಳಿ ಇತ್ತೀಚೆಗೆ ಯಾವ ಸಂಸ್ಥೆ ಹೇಳಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಆರ್ ಬಿ ಐ, ವಿಶ್ವಸಂಸ್ಥೆ, ವಿಶ್ವ ವಾಣಿಜ್ಯ ಸಂಸ್ಥೆ, ವಿಶ್ವ ಬ್ಯಾಂಕ್. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ರೀಸೆಂಟಾಗಿ ವಿಶ್ವ ಬ್ಯಾಂಕ್ ಏನು ಮಾಡುತ್ತೆ, ಈ ಒಂದು ಸ್ಟೇಟ್ಮೆಂಟನ್ನು ಕೊಡುತ್ತೆ ವರ್ಲ್ಡ್ ಬ್ಯಾಂಕ್. ಮುಂದಿನ ಮೂರು ವರ್ಷ ಭಾರತದ ಜಿ ಡಿ ಪಿ ಏನಿದೆ ಶೇಕಡ ಆರು ಪಾಯಿಂಟ್ ಏಳರಷ್ಟು ಇರಲಿದೆ ಅಂತ ಹೇಳಿ ಹೇಳುತ್ತೆ. ಇಲ್ಲಿ ನಾವು ವಿಶ್ವ ಬ್ಯಾಂಕ್ ಬಗ್ಗೆ ನೋಡೋದಾದರೆ ಇದರ ಕೇಂದ್ರ ಕಚೇರಿ ಇರೋದು Washington D C, W D C, Washington D ಸಿಯಲ್ಲಿ ವರ್ಲ್ಡ್ ಬ್ಯಾಂಕ್ನ ಕೇಂದ್ರ ಕಚೇರಿ ಇದೆ. ಅಂತಾರಾಷ್ಟ್ರೀಯ ಸಂಸ್ಥೆಗಳ ಕೇಂದ್ರ ಕಚೇರಿಗಳು ಎಲ್ಲೆಲ್ಲಿ ಇರುತ್ತೆ ಅಂತ ತಮಗೆ ಗೊತ್ತಿರಬೇಕು.
ಸೊ ಈ ವಿಶ್ವ ಬ್ಯಾಂಕ್ ಯಾವಾಗ ಸ್ಥಾಪನೆ ಆಯಿತು? ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಸ್ಥಾಪನೆ ಆಯಿತು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ತಿರುಮಂಕೈ ಆಳ್ವಾರ್ ಪ್ರತಿಮೆಯನ್ನ ಇತ್ತೀಚೆಗೆ ಯಾವ ದೇಶದಿಂದ ಭಾರತಕ್ಕೆ ತರಲಾಗುತ್ತಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಲಂಡನ್, ಕೆನಡಾ, ಆಸ್ಟ್ರೇಲಿಯಾ, ಶ್ರೀಲಂಕಾ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಲಂಡನ್ನಿಂದ ಈ ತಿರುಮಂಕೈ ಆಳ್ವಾರ್ ಪ್ರತಿಮೆಯನ್ನ ಭಾರತಕ್ಕೆ ತರ್ತಾ ಇದ್ದಾರೆ. ಸೊ ಇದು ತಮಿಳುನಾಡಿನ ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರತಿಮೆ ಆಗುತ್ತೆ. ಸೊ ಇದು ಐನೂರು ವರ್ಷ ಹಿಂದಿನ ಒಂದು ಕಂಚಿನ ವಿಗ್ರಹ ಆಗುತ್ತೆ. ಅಂದ್ರೆ ಇದು ಕಂಚಿನ ವಿಗ್ರಹ ಕೂಡ ಆಗುತ್ತೆ. ಸೊ ಕಂಚಿನಿಂದ ಮಾಡಲ್ಪಟ್ಟಿರುತ್ತೆ. ಸುಮಾರು ಐನೂರು ವರ್ಷದ ಹಿಂದಿನ ಒಂದು ವಿಗ್ರಹ ಆಗುತ್ತೆ. ಸೊ ಇದು ಲಂಡನ್ನ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಿಂದ ಭಾರತಕ್ಕೆ ಇದನ್ನ ತರ್ತಾ ಇದ್ದಾರೆ. ಸೊ ಮುಂಚೆ ಇದು ಭಾರತದಿಂದ ಒಂದು ಏನ್ ಮಾಡಿದ್ರು, ಕದ್ದಿದ್ರು ಇದನ್ನ. ಸೊ ಆ ಮೂಲಕ ಅದು ಲಂಡನ್ಗೆ ತಲುಪಿತ್ತು. ಇವಾಗ ಲಂಡನ್ನಿಂದ ಆ ಒಂದು ಆಕ್ಸ್ಫರ್ಡ್ ಯೂನಿವರ್ಸಿಟಿಯಿಂದ ಭಾರತಕ್ಕೆ ಇದನ್ನ ತರ್ತಾ ಇದ್ದಾರೆ. ಇದು ಹದಿನಾರನೇ ಶತಮಾನದ ಸಂತ ಆಗ್ತಾರೆ ತಿರುಮಂಕೈ ಆಳ್ವಾರ್. ಹದಿನಾರನೇ ಶತಮಾನದ ಸಂತ. ನಿಮ್ಮ ಕೆ ಎಸ್ ಪ್ರಿಲಿಮ್ಸ್ ಅಲ್ಲಿ ಕೇಳ್ತಾರೆ, ಸ್ಟೇಟ್ಮೆಂಟ್ ಬೇಸ್ಡ್ ಅಲ್ಲಿ ಕೇಳ್ತಾರೆ. ಸೊ ಒಂದೇ ಸ್ಟೇಟ್ಮೆಂಟ್ ಏನ್ ಕೊಡ್ತಾರೆ? ಸೊ ತಿರುಮಂಕೈ ಆಳ್ವಾರ್ ಯಾರು? ಅವರೊಬ್ರು ಸಂತ ಆಗ್ತಾರೆ, ಹದಿನಾರನೇ ಶತಮಾನಕ್ಕೆ ಸೇರಿದ ಸಂತ ಆಗ್ತಾರೆ. ಸೊ ಅವರು ಐನೂರು ವರ್ಷದ ಇತಿಹಾಸ ಹೊಂದಿರುವಂತಹ ಒಂದು ಕಂಚಿನ ಪ್ರತಿಮೆಯನ್ನ ಲಂಡನ್ನ ಒಂದು ಯೂನಿವರ್ಸಿಟಿ, ಆಕ್ಸ್ಫರ್ಡ್ ಯೂನಿವರ್ಸಿಟಿಯಿಂದ ಭಾರತಕ್ಕೆ ಅದನ್ನ ತರ್ತಾ ಇದ್ದಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಭಾರತೀಯ ನೌಕಾಪಡೆಯ ಮೊದಲ ಮಹಿಳಾ ಹೆಲಿಕಾಪ್ಟರ್ ಪೈಲಟ್ ಯಾರು ಅಂತ ಪ್ರಶ್ನೆ. ಆಯ್ಕೆಗಳು ಮೋಹನ್ ಸಿಂಗ್, ಅನಾಮಿಕಾ ಬಿ ರಾಜೀವ್, ಪ್ರಿಯಾ ಪೌಲ್, ಅರ್ಚನಾ ಕಪೂರ್. ಸರಿಯಾದ ಉತ್ತರ ಆಯ್ಕೆ ಎರಡಾಗತ್ತೆ. ಅನಾಮಿಕಾ ಬಿ ರಾಜೀವ್ ಅವರು ಭಾರತೀಯ ನೌಕಾಪಡೆಯ ಮೊದಲ ಮಹಿಳಾ ಹೆಲಿಕಾಪ್ಟರ್ನ ಪೈಲಟ್ ಆಗ್ತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ರೀಸೆಂಟ್ ಅಪಾಯಿಂಟ್ಮೆಂಟ್ ಅಲ್ಲಿ ಕೂಡ ಕೇಳ್ತಾರೆ. Anamika B Rajeev, sub lieutenant Anamika B Rajeev ಅವರು ಸೊ ಅರಕ್ಕೋಣಂನ I N S ರಾಜಾಲಿಯಲ್ಲಿ helicopter ಹಾರಾಟ ನಡೆಸಿದಂತಹ ಭಾರತೀಯ ನೌಕಾಪಡೆಯ ಮೊದಲ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರ ಆಗಿರ್ತಾರೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇತ್ತೀಚೆಗೆ ಮಧ್ಯಪ್ರದೇಶದ ಯಾವ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಅಪರೂಪದ ನಾಲ್ಕು ಕೊಂಬಿನ ಹುಲ್ಲೆ ಮೊದಲ ಬಾರಿಗೆ ಕಾಣಿಸಿಕೊಂಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ವೀರಾಂಗಣ ದುರ್ಗಾವತಿ ಹುಲಿ ಸಂರಕ್ಷಿತ ಪ್ರದೇಶ, ಕನ್ಹಾ ಹುಲಿ ಸಂರಕ್ಷಿತ ಪ್ರದೇಶ, ಪಂಚ್ ಟೈಗರ್ ರಿಸರ್ವ್, ಪನ್ನಾ ಹುಲಿ ಸಂರಕ್ಷಿತ ಪ್ರದೇಶ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ, ವೀರಾಂಗಣ ದುರ್ಗಾವತಿ ಹುಲಿ ಸಂರಕ್ಷಿತ ಪ್ರದೇಶ. ಈ ಒಂದು ಪ್ರದೇಶದಲ್ಲಿ ರೀಸೆಂಟ್ ಆಗಿ ನಾಲ್ಕು ಕೊಂಬಿನ ಹುಲ್ಲೆ ಮೊದಲ ಬಾರಿಗೆ ಕಾಣಿಸಿಕೊಂಡಿರುತ್ತೆ. ಚೌಸಿಂಗ್ ಅಂತ ಕೂಡ ಇದಕ್ಕೆ ಕರೀತಾರೆ, ಚೌಸಿಂಗ್ ಅಂತ ಕೂಡ ಕರೀತಾರೆ, ಹುಲ್ಲೆ ಅಂತ ಕೂಡ ಕರೀತಾರೆ. ಚೌಸಿಂಗ್ ಅಂತ ಕರೆಯುವಂತಹ ಈ ಅಪರೂಪದ ನಾಲ್ಕು ಕೊಂಬಿನ ಹುಲ್ಲೆ ಮೊದಲ ಬಾರಿಗೆ ವೀರಾಂಗಣ ದುರ್ಗಾವತಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಕಂಡುಬಂದಿರುತ್ತೆ.
ಸೊ ಇದು ಏಷ್ಯಾದ ಅತ್ಯಂತ ಚಿಕ್ಕ ಹುಲ್ಲೆ ಆಗುತ್ತೆ. ಟೆಟ್ರಾಸೆರಸ್ ಕ್ವಾಡ್ರಿಕಾರ್ನಿಸ್ ಅಂತ ಕೂಡ ಕರೀತಾರೆ. ಭಾರತ ಮತ್ತು ನೇಪಾಳದಲ್ಲಿ ಮುಖ್ಯವಾಗಿ ಈ ಒಂದು ಹುಲ್ಲೆ ಕಂಡುಬರುತ್ತೆ. ಈ ಹುಲ್ಲೆಗಳು ಒಣ ಮತ್ತು ಪತನಶೀಲ ಕಾಡುಗಳು, ಅಂದರೆ ಒಂದು ಅಳಿವಿನ ಅಂಚಿನಲ್ಲಿರುವಂತಹ ಕಾಡುಗಳಲ್ಲಿ ಮುಖ್ಯವಾಗಿ ಕಂಡುಬರುತ್ತೆ. I U C ಎನ್ನ ರೆಡ್ ಲಿಸ್ಟ್ನಲ್ಲಿ ಇದು ಇದೆ, ಅಂದರೆ ಕೆಂಪು ಪಟ್ಟಿಯಲ್ಲಿ ಇದು ಗುರುತಿಸಲ್ಪಟ್ಟಿರುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಯಾವ ದೇಶ ಇತ್ತೀಚೆಗೆ ತನ್ನ ಹೊಸ ಡೀಪ್ ಸ್ಟ್ಯಾಂಡ್ ಆಫ್ ದೀರ್ಘಶ್ರೇಣಿಯ ವಾಯು ಉಡಾವಣೆ ಬ್ಯಾಲಿಸ್ಟಿಕ್ ಕ್ಷಿಪಣಿ ಏರ್ ಲೋರಾ ಅನ್ನ ಅನಾವರಣಗೊಳಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ರಷ್ಯಾ, ಚೀನಾ, ಇಸ್ರೇಲ್, ಭಾರತ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ರೀಸೆಂಟ್ ಆಗಿ ಇಸ್ರೇಲ್ ಏನ್ ಮಾಡಿದೆ, ಏರ್ ಲೋರಾ ಅನ್ನುವಂತಹ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನ ಇನಾಗ್ರೇಟ್ ಮಾಡಿರುತ್ತೆ. ಇಸ್ರೇಲ್ ಏರೋಸ್ಪೇಸ್ ಇಂಡಸ್ಟ್ರೀಸ್ ಏರ್ ಲೋರಾವನ್ನ ಇನಾಗ್ರೇಟ್ ಮಾಡುತ್ತೆ. ಸೊ ಇದೊಂದು ಬ್ಯಾಲಿಸ್ಟಿಕ್ ಕ್ಷಿಪಣಿ ಆಗುತ್ತೆ, ವಾಯು ಉಡಾವಣೆಯ ರೂಪಾಂತರ ಕೂಡ ಆಗುತ್ತೆ. ಹೆಚ್ಚಿನ ಮೌಲ್ಯದ ಗುರಿಗಳನ್ನು ಹೊಡೆದುರುಳಿಸೋಕೆ ಇದನ್ನ ವಿನ್ಯಾಸ ಮಾಡಿರ್ತಾರೆ. ಇದು ಸುಧಾರಿತ ನ್ಯಾವಿಗೇಷನ್ ಸಿಸ್ಟಮ್ ಹೊಂದಿರುತ್ತೆ, ಆಂಟಿ ಜಾಮಿಂಗ್ ಸಾಮರ್ಥ್ಯವನ್ನು ಹೊಂದಿರುತ್ತೆ, ಹಾಗೆ ತೀವ್ರವಾದಂತಹ ಪರಿಸ್ಥಿತಿಗಳಲ್ಲೂ ಕೂಡ ಇದು ಕಾರ್ಯವನ್ನು ನಿರ್ವಹಿಸುವಂತಹ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, A I C D K water challenge four point O ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡು ಬಂದಿದೆ. ಇದು ಯಾವ ಸಂಸ್ಥೆಯ ಉಪಕ್ರಮವಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು Indian Council of Agriculture Research, NITI Aayog, ಕೃಷಿ ಸಚಿವಾಲಯ, ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಇದು ನೀತಿ ಆಯೋಗದ ಒಂದು ಇನಿಷಿಯೇಟಿವ್ ಆಗುತ್ತೆ. A I C D K water challenge four point O ಇದು ನೀತಿ ಆಯೋಗದ ಒಂದು ಇನಿಷಿಯೇಟಿವ್ ಆಗುತ್ತೆ. ನೀತಿ ಆಯೋಗದ ಅಡಿಯಲ್ಲಿ ಅಟಲ್ ಇನೋವೇಷನ್ ಮಿಷನ್ ಏನಿದೆ, ಇದು ಎರಡು ಉಪಕ್ರಮಗಳನ್ನು ಪ್ರಾರಂಭ ಮಾಡುತ್ತೆ. A I C D K water challenge four point O ಮತ್ತು ಇನೋವೇಷನ್ ಫಾರ್ you, ಅಂದರೆ ಇನೋವೇಷನ್ ಫಾರ್ you ಅನ್ನುವಂತಹ ಐದನೇ ಆವೃತ್ತಿಯ ಕಾರ್ಯಕ್ರಮವನ್ನು ಕೂಡ ಆರಂಭ ಮಾಡುತ್ತೆ. Water challenge innovation centre Denmark ಸಹಯೋಗದೊಂದಿಗೆ ಇದನ್ನ ಸ್ಟಾರ್ಟ್ ಮಾಡುತ್ತೆ. ಡೆನ್ಮಾರ್ಕ್ನ ಸಹಯೋಗದೊಂದಿಗೆ ಇದನ್ನ ಆರಂಭ ಮಾಡಿರುತ್ತೆ. ಸೊ ಬೆಸ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನೂ join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ. ಜಾಯಿನ್ ಬಟನ್ನ ವಿಶೇಷತೆ ಏನು ಅಂತಂದರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ಗಳು ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ. ಯಾವುದೇ ರೀತಿ ಆ್ಯಡ್ಸ್ ಇರೋದಿಲ್ಲ, ಆ್ಯಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಮತ್ತು join to learn official app ಇದೆ ಮತ್ತು join to learn ಜಾಲತಾಣ ಕೂಡ ಇದೆ, join to learn dot test plus dot in.
ನಮ್ಮ join to learn ಆ್ಯಪ್ನಲ್ಲಿ K A S, P S I, P D O, V A O, A A O ಹೀಗೆ ಕರ್ನಾಟಕದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನೀವೇನಾದರೂ ಮನೆಯಲ್ಲಿ ಕುಳಿತು ಈ ಎಕ್ಸಾಮ್ಸ್ಗಳಿಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದರೆ join to learn ಆ್ಯಪ್ ಮೂಲಕ ತಮ್ಮ ಪ್ರಿಪ್ರೇಷನನ್ನು ಮತ್ತಷ್ಟು ಸ್ಮಾರ್ಟ್ ಆಗಿ ಮಾಡ್ಕೋಬೋದು. join to learn ಆ್ಯಪ್ನಲ್ಲಿ ಈ ಎಕ್ಸಾಮ್ಸ್ಗಳಿಗೆ ಸಂಬಂಧಪಟ್ಟಂತೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಕೂಡ ಲಭ್ಯವಿರುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.